ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕನವರ ವಚನ ಹಾಗೂ ಅದರ ಅರ್ಥವನ್ನ ತಿಳಿಯೋಣ. ಒಳಗ ಶೋಧಿಸಿ ಹೊರಗ ಶುದ್ಧಯಿಸಿ, ಒಳಗ ಶೋಧಿಸಿ ಹೊರಗ ಶುದ್ಧಯಿಸಿ, ಒಳಹೊರಗೆಂಬ ಉಭಯ ಶಂಕೆಯ ಕಳೆದು, ಸ್ಫಟಿಕದ ಸಲಾಕಿಯಂತೆ ತಳಬೆಳಗು ಮಾಡಿ, ಸುಕ್ಷೇತ್ರವನರಿದು ಬೀಜವ ಬಿತ್ತುವಂತೆ, ಶಿಷ್ಯನ ಸರ್ವ ಪ್ರಪಂಚ ನಿವೃತ್ತಿಯ ಮಾಡಿ ನಿಜೋಪದೇಶವನಿತ್ತು ಆ ಶಿಷ್ಯನ ನಿಜದಾದಿಯ ನೈದಿಸುವನೀಗ ಜ್ಞಾನಗುರು. ಆ ಸಹಜ ಗುರುವೀಗ ಜಗದಾರಾಧ್ಯನು. ಅವನ ಶ್ರೀಪಾದಕ್ಕೆ ನಮೋ ನಮೋ ಎಂಬೇ ಕಾಣ ಚನ್ನಮಲ್ಲಿಕಾರ್ಜುನ. ಶ್ರೀ ಗುರುವಾದಾತನು ಶಿಷ್ಯನ ಒಳಗೆ ಶೋಧಿಸುತ್ತಾನೆ. ಅಂದರೆ ಅಂತರಂಗವನ್ನ ಶುದ್ಧಗೊಳಿಸಿ ಬಹಿರಂಗವನ್ನ ಸ್ವಚ್ಛಗೊಳಿಸುವನು. ವೇದ ದೀಕ್ಷೆಯಿಂದ ಅಂತರಂಗದಲ್ಲಿ ವೇದಿಸುವನು. ಆಜ್ಞಾದಿ ದೀಕ್ಷೆಗಳಿಂದ ಬಹಿರಂಗ ಕ್ರಿಯೆಗಳು ಯಥಾರ್ಥವಾಗುವವು. ಒಳಹೊರಗಿನ ಎರಡು ಸಂಶಯಗಳನ್ನ ನಿವಾರಿಸುವನು. ಸ್ಫಟಿಕದ ಸಲಾಕೆಯಾಗಲಿ ಮಣಿಯಾಗಲಿ ಒಳಹೊರಗು ಶುಭ್ರವಾಗಿರುವಂತೆ ಅಂತರಂಗ ಬಹಿರಂಗಗಳು ಪಾವನಗೊಳ್ಳುವವು. ಫಲವತ್ತಾದ ಭೂಮಿಯಲ್ಲಿ ಬೀಜವನ್ನ ಬಿತ್ತುವ ಹಾಗೆ ಶುದ್ಧಾಂತಃಕರಣಿಗಾದ ಜೀವಾತ್ಮನಿಗೆ ಸದ್ಗುರು ಮಂತ್ರೋಪದೇಶವೆಂಬ ಬೀಜವನ್ನ ಬಿತ್ತುವನು, ಅರ್ಥಾತ್ ಮಂತ್ರೋಪದೇಶಗೈಯುವನು. ಇದರಿಂದ ಶಿಷ್ಯನ ಬಾಹ್ಯ ಪ್ರಪಂಚದ ವ್ಯವಹಾರಗಳನ್ನ ನಿವೃತ್ತಗೊಳಿಸಿ ನೈಜವಾದ ಜ್ಞಾನವನ್ನ ನೀಡುವನು. ಹೀಗೆ ಶಿಷ್ಯನಿಗೆ ನಿಜವಾದ ಮೂಲ ಸ್ವರೂಪವನ್ನ ತಿಳಿಸಿಕೊಡುವುದರಿಂದ ಗುರು ಜ್ಞಾನಗುರು ಎನಿಸುವನು. ಸಹಜ ಕ್ರಿಯೆಗಳಿಂದ ಗುರುನಾಥನು ಜಗಕ್ಕೆಲ್ಲ ಆರಾಧ್ಯನೆನಿಸುವನು. ಇಂಥ ಪರಮ ಗುರುವಿನ ಶ್ರೀಪಾದಕ್ಕೆ ನಮೋ ನಮೋ ಎನ್ನಬೇಕೆಂದು ಅಕ್ಕನು ನಿರೂಪಿಸಿದ್ದಾಳೆ. ಶ್ರೀ ಗುರು ಕೈಕೊಳ್ಳುವ ಕರ್ತವ್ಯವು ಇಲ್ಲಿ ವ್ಯಕ್ತವಾಗಿದೆ. ಒಳಗ ಹೊರಗ ಶುದ್ಧಯಿಸಿ ಅಂದರೆ ಒಳಗೆ ಶೋಧಿಸಿ ಹೊರಗೆ ಶುದ್ಧಯಿಸಿ, ಒಳ ಹೊರಗೆಂಬ ಉಭಯ ಶಂಕೆಯ ಕಳೆದು ಸ್ಫಟಿಕದ ಸಲಾಕಿಯಂತೆ ತಳಬೆಳಗು ಮಾಡಿ, ಸುಕ್ಷೇತ್ರವನರಿದು ಬೀಜವ ಬಿತ್ತುವಂತೆ ಶಿಷ್ಯನ ಸರ್ವ ಪ್ರಪಂಚ ನಿವೃತ್ತಿಯ ಮಾಡಿ ನಿಜೋಪದೇಶವನಿತ್ತು ಆ ಶಿಷ್ಯನ ನಿಜದಾತಿಯ ನೈದಿಸುವನೀಗ ಜ್ಞಾನಗುರು. ಆ ಸಹಜ ಗುರುವೀಗ ಜಗದಾರಾಧ್ಯನು. ಅವನ ಶ್ರೀಪಾದಕ್ಕೆ ನಮೋ ನಮೋ ಎಂಬೆ ಕಾಣ ಚನ್ನಮಲ್ಲಿಕಾರ್ಜುನ. ಅವನ ಶ್ರೀಪಾದಕ್ಕೆ ನಮೋ ನಮೋ ಎಂಬೆ ಕಾಣ ಚನ್ನಮಲ್ಲಿಕಾರ್ಜುನ.